ಎಚ್ ಗಣಪತಿಯಪ್ಪ ಸ್ಥಾಪಿತ ರೈತ ಸಂಘವನ್ನು ಚೂನಪ್ಪ ಪೂಜಾರಿ ರಾಜ್ಯ ರೈತ ಸಂಘದೊಂದಿಗೆ ವಿಲೀನಗೊಳಿಸುವ ಸಂಘದ ತೀರ್ಮಾನದ ಸಭೆಯಲ್ಲಿ ಹೊಯ್ಸಳ ಗಣಪತಿಯಪ್ಪನವರು ಸಹಮತ ವ್ಯಕ್ತಪಡಿಸಿದ್ದರು. ಆದರೆ ಈಗ ವಿಲೀನಗೊಂಡಿಲ್ಲ ಎಂದು ಹೇಳಿಕೆ ನೀಡುವುದು ಸರಿಯಲ್ಲವೆಂದು ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ರಮೇಶ ಕೆಳದಿ ತಿಳಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘದೊಂದಿಗೆ ಡಾಕ್ಟರ್ ಗಣಪತಪ್ಪ ಸ್ಥಾಪಿತ ಶಿವಮೊಗ್ಗ ಜಿಲ್ಲಾ ರೈತ ಸಂಘವನ್ನು ಹೊಯ್ಸಳ ಗಣಪತಪ್ಪನ ಆದಿಯಾಗಿ ಇಡೀ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಒಪ್ಪಿಗೆ ಮತ್ತು ಸಹಮತವನ್ನು ಪಡೆದು ನಾವು ವಿಲೀನ ಮಾಡಿರೋ ಮಾಡಿರೋದು. ಹಾಗಾಗಿ ದಿಢೀರನಿಂದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ ಪರಿಣಾಮವಾಗಿ ಇವತ್ತು ನಾವು ಒಂದು ಅವರಿಗೆ ಒಂದು ತಿರುಗಿ ಉತ್ತರವನ್ನು ಈ ಮಾಧ್ಯಮದ ಮೂಲಕ ಕೊಡಬೇಕು.
ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿನ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊಯ್ಸಳ ಗಣಪತಿಯಪ್ಪನವರು ಎರಡು ಸಭೆಯಲ್ಲಿ ಭಾಗವಹಿಸಿ ಎಚ್ ಗಣಪತಿಯಪ್ಪ ಬಣದ ರೈತ ಸಂಘವನ್ನು ವಿಲೀನಗೊಳಿಸಲು ನಿರ್ಣಯ ಕೈಗೊಂಡು ಸಭೆಯಲ್ಲಿ ಅವರು ಸಹಮತ ವ್ಯಕ್ತಪಡಿಸಿ ಸಹಿ ಹಾಕಿದ್ದಾರೆ. ನಂತರ ನಮ್ಮ ವಿರುದ್ಧ ಆಡಿಯೋ ಬಿಡುಗಡೆ ಮಾಡಿ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದರು. ಹೊಯ್ಸಳ ಅವರ ಜತೆಗೆ ಕೆಲವರು ಸೇರಿ ಎಚ್ ಗಣಪತಿಯಪ್ಪ ಬಣ ವಿಲೀನಗೊಂಡಿಲ್ಲ, ನಾವು ಈ ಸಂಘವನ್ನು ಬೇರೆ ಮಾಡುತ್ತೇವೆ ಎಂದು ಮಾಧ್ಯಮದವರಿಗೆ ಹೇಳುತ್ತಾರೆ. ಹೊಯ್ಸಳ ಗಣಪತಿಯಪ್ಪನವರ ಒಪ್ಪಿಗೆ ಮೇರೆಗೆ ವಿಲೀನಗೊಳಿಸಲಾಗಿದೆ. ಹೀಗಾಗಿ ಈಗ ದಿನೇಶ್ ಶಿರ್ವಾಳ್ ಅವರ ನೇತೃತ್ವದಲ್ಲೇ ನಮ್ಮ ಸಂಘ ಮುಂದುವರಿಯುತ್ತದೆ. ಎಲ್ಲ ರೈತ ಸಂಘಗಳು ಒಟ್ಟಾಗಬೇಕೆಂಬುದು ನಮ್ಮ ಆಶಯ. ನಮಗೆ ರೈತ ಸಮಸ್ಯೆ ಬಗೆಹರಿಸುವುದೇ ಮುಖ್ಯವೆಂದರು.
ನಾವು ಇಡೀ ತಾಲೂಕಿನ ಮತ್ತು ರಾಜ್ಯ ಸಹ ಎಲ್ಲ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಸಂಬಂಧಪಟ್ಟ ರಾಜಕಾರಣಿಗಳಿರ್ಬೋದು, ಪಕ್ಷಾತೀತವಾಗಿ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ ಮತ್ತು ನಮ್ಮ ಎಲ್ಲ ಸಂಘಟನೆಗಳು ನಮಗೆ ಇದಕ್ಕೆ ಬೆಂಬಲ ಕೊಟ್ಟಿತ್ತು. ಆದರೆ ಹೊಯ್ಸಳ ಗಣಪತಪ್ಪನವರು ಏಕಾಏಕಿ ಅವರ ನಿರ್ಧಾರವನ್ನು ಸಂಘದ ಸದಸ್ಯರ ಗಮನಕ್ಕೆ ತರ್ಬೋದಿತ್ತು, ಅಧ್ಯಕ್ಷರ ಗಮನಕ್ಕೆ ತರ್ಬೋದಿತ್ತು, ಸಭೆಯಲ್ಲಿ ಚರ್ಚೆ ಮಾಡ್ಬೋದಿತ್ತು. ಯಾವುದೋ ಪ್ರಕ್ರಿಯೆ ಮಾಡದೆ ಏಕಾಏಕಿ ನಿರ್ಧಾರ ತೆಗೆದುಕೊಂಡ ಪರಿಣಾಮ ಅವರಿಗೆ ಗೊತ್ತು, ನಮಗೆ ಗೊತ್ತಾಗಲ್ಲ.
ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ತಾಲೂಕಾ ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರಪ್ಪ, ಪ್ರಮುಖರಾದ ಚಂದ್ರಪ್ಪ ಪೂಜಾರಿ, ಅಣ್ಣಪ್ಪ ಗುಡ್ಡೇಮನೆ, ಭದ್ರೇಶ್ ಬಾಳಗೋಡು, ಚಂದ್ರಪ್ಪ ಆಲಳ್ಳಿ, ಸುನೀಲ್ ತ್ಯಾಗರ್ತಿ, ಅಜ್ಜಪ್ಪ ಪಡವಗೋಡು, ಹೇಮಂತ್ ಹೆಗಡೆ, ಗಣಪತಿ ತಾಳಗುಪ್ಪ, ನಾಗರಾಜ್ ಉದಯಕೊಪ್ಪ ಹಾಜರಿದ್ದರು. Ravi, nine live news, Sagara.